ಇವಾಗ ನಾನು ಏಷ್ಯಾದ ಕ್ಲೀನೆಸ್ಟ್ ವಿಲೇಜ್ ಮೌಲಿನಾಂಗ್ ವಿಲೇಜ್ಗೆ ಬಂದಿದ್ದೀನಿ. ನಮ್ಮ ಇಂಡ್ಯಾದಲ್ಲಿ ಏಷ್ಯಾದ ಕ್ಲೀನೆಸ್ಟ್ ವಿಲೇಜ್ ಹಳ್ಳಿ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು. ಅಂದರೆ ಈ ಒಂದು ಟ್ರಿಪ್ಪಿಗೆ ಬಂದಮೇಲೆ ಸಹ ಕಾಣುತ್ತಾ ಅಂತ ನಾನು ಕೂಡ ಹುಡುಕ್ದೆ. ನೋಡಿ ಎಷ್ಟು ಕ್ಲೀನಾಗಿದೆ ರೋಡು ಎಲ್ಲ. ಒಂದು ಚಿಕ್ಕೇ ಚಿಕ್ಕ ಪೀಸ್ ಪೇಪರು, ಒಂದು ಚಿಕ್ಕ ಪ್ಲ್ಯಾಸ್ಟಿಕ್ಕು ಕೂಡ ನಂಗೆ ಕಾಣಿಸ್ಲಿಲ್ಲ. ನಿಮಗೆ ಒಂದು ವಿಡಿಯೋದಲ್ಲಿ ಎಷ್ಟು ಕ್ಲೀನಾಗಿದೆಯೋ, ರಿಯಲ್ ಆಗಂತೂ ಇದಕ್ಕಿಂತ ತುಂಬ ಸುಂದರವಾಗಿದೆ. ಅಕಾರ್ಡಿಂಗ್ ಟು ಮೀ, ನನ್ನ ಪ್ರಕಾರ ಏನಕ್ಕೆ ಒಂದು ಹಳ್ಳಿ ಇಷ್ಟು ನೀಟಾಗಿದೆ ಅಂದರೆ, ಇಲ್ಲಿ ಡಸ್ಟ್ಬಿನ್ ತುಂಬ ಅವರು ಯೂಸ್ ಮಾಡ್ತಿದ್ದಾರೆ. ನೋಡಿ, ಇಲ್ಲಿನ ಡಸ್ಟ್ಬಿನ್ ಈ ಥರ ಬ್ಯಾಂಬೂದಲ್ಲಿ ಮಾಡಿರ್ತಾರೆ. ಎವ್ರಿ ರೋಡ್, ಎವ್ರಿ ಒಂದು ಸರ್ಕಲ್, ಎವ್ರಿ ಒಂದು ಮನೆ ಹತ್ರನೂ ಈ ಥರ ಒಂದು ಬ್ಯಾಂಬೂ ಡಸ್ಟ್ಬಿನ್ ಆಚೆ ಇಟ್ಟಿರ್ತಾರೆ. ಅದರಲ್ಲೇ ಅವರು ಚಿಕ್ಕ ಪುಟ್ಟ ಕಸ ಇದ್ದರೆ ಏನೋ ಹಾಕೋದು. ಮತ್ತು ಇನ್ನೊಂದೇನು ಅಂದರೆ, ಈ ಒಂದು ಹಳ್ಳೀಲಿ ಜಾಸ್ತಿ ಜನ ಇಲ್ಲ, ಜನ ತುಂಬ ಕಮ್ಮಿ. ಆದ್ದರಿಂದ ಮೇ ಬಿ ನೀಟಾಗಿದೆ ಅನ್ಕೊತೀವಿ. ಮತ್ತು ಇದೆಲ್ಲ ಇಲ್ಲಿ ಈ ಥರ ಒಂದು ಜಾಗದಲ್ಲೇ ಅವರು ಕುತ್ಕೊಳೋದು. ಈ ರೋಡು ನಿಮ್ಗೇನು ಕಾಣಿಸ್ತಿದೆ, ಈ ರೋಡು ಈ ರೋಡ್ ಸ್ಟ್ರೈಟ್ ನಾವೊಂದು ಟ್ವೆಂಟಿ ಫೈವ್ ಮಿನಿಟ್ಸು ನಡ್ಕೊಂಡು ಹೋದರೆ ಡೈರೆಕ್ಟ್ ಬಾಂಗ್ಲಾದೇಶಕ್ಕೆ ಹೋಗ್ತೀವಿ. ಡೈರೆಕ್ಟ್ ನಾವು ಬಾಂಗ್ಲಾದೇಶಕ್ಕೆ ಹೋಗ್ಬೋದು. ನಮಗೆ ನಮ್ಮ ಟೀಮ್ ಕ್ಯಾಪ್ಟನ್ ಹೇಳಿದ್ರು, ಹೋಗಿ ಬೇಕಾದರೆ ಬರ್ಬೋದು ಅಂತ. ಸೊ ನಾನು ಮತ್ತು ನನ್ನ ಕೋ ಟ್ರಾವೆಲರು ಹೆಂಗೋ ಒಂದು ಸಲ ಹೋಗಿ ಬರೋಣ, ಟ್ರೈ ಮಾಡೋಣ ಅಂತ ನಾವು ಹೋದ್ವಿ. ಏನಕ್ಕಂದರೆ ನಮಗೆ ಒನ್ ಅವರ್ ಟೈಮ್ ಇತ್ತು. ವಿಲೇಜನ್ನು ಕೂಡ ನಾವು ಎಕ್ಸ್ಪ್ಲೋರ್ ಮಾಡಿದ್ವಿ. ಹೋದ್ವಿ ಹೋದ್ವಿ ಹೋದ್ವಿ. ಬಟ್ ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ವೇ ಬಂದುಬಿಟ್ಟು ಸ್ಟೆಪ್ಸ್ ಥರ ಇತ್ತು. ನಿನ್ನೆನೇ ನಾವು ಲಿವಿಂಗ್ ರೂಟ್ ಬ್ರಿಡ್ಜ್ ಟ್ರೆಕ್ ಮಾಡಿದ್ರಿಂದ we were so tired. ಅದೇ ಅದೇನಾದರೂ ಫ್ಲ್ಯಾಟ್ ರೋಡ್ ಆಗಿದ್ದರೆ ನಾವು ನಿಜವಾಗ್ಲೂ ಹೋಗ್ತಿದ್ವಿ. ಬಟ್ ಸ್ಟೆಪ್ಸ್ ಇದ್ದಿದ್ದರಿಂದ ನಮಗೆ ಒಂದು ಸ್ವಲ್ಪ ಕಾಲು ನೋವಿತ್ತು, ಅದಕ್ಕೆ ನಾವು ವಾಪಸ್ ಬಂದ್ವಿ. ನಿಮಗೆ ಈ ಹಳ್ಳೀಲಿ ಸ್ಕೈ ವ್ಯೂ ಅಂತ ನಿಮಗೊಂದು ವ್ಯೂ ಪಾಯಿಂಟು ಇದೆ. ಬಟ್ ಈ ಈ ಒಂದು ಸ್ಟೆಪ್ಸ್ ಬಂದ್ಬಿಟ್ಟು ಬ್ಯಾಂಬೂಯಿಂದ ಮಾಡಿರೋಂಥ ಸ್ಟೆಪ್ಸು. ಇದ್ರ ನಾವು ಈ ಸ್ಟೆಪ್ಸ್ನ ಹತ್ಕೊಂಡೋಗಿ ನಾವು ಮೇಲೆ ಹೋದರೆ ಮೇಲೆಯಿಂದ ನಮಗೊಂದು ಸ್ವಲ್ಪ ಬಾಂಗ್ಲಾದೇಶ್ ಕಾಣುತ್ತಂತೆ. ಬಟ್ ನನಗೆ ಹೈಟ್ ಫೋಬಿಯಾ ಇದ್ದಿದ್ದರಿಂದ ನನಗೊಂದು ಸ್ವಲ್ಪ ಸುಸ್ತು ಆಗಿತ್ತು. ಸೊ ನಾನು ಹೋ ಮಾಡೋಕ್ಕೆ ಹೋಗಿಲ್ಲ, ಮೇಲೆ ಹತ್ತಿಲ್ಲ.